ಕರ್ನಾಟಕಕ್ಕಾಗಿ ಮೂರು ದಿನದ ಉಪವಾಸ ಪ್ರಾರ್ಥನೆ. ಹಲವಾರು ಜಿಲ್ಲೆಗಳು, ಲೆಕ್ಕವಿಲ್ಲದಷ್ಟು ಹಳ್ಳಿಗಳು ಮತ್ತು ರಕ್ಷಣೆಯ ಅವಶ್ಯವಿರುವ ಆರೂವರೆ ಕೋಟಿಗಿಂತ ಹೆಚ್ಚು ಆತ್ಮಗಳು ಇರುವಂತ ಕರ್ನಾಟಕ ರಾಜ್ಯಕ್ಕಾಗಿ ಪೌಳಿಯ ಒಡಕಿನಲ್ಲಿ ನಿಂತು ನಾವು ಪ್ರಾರ್ಥಿಸುವಾಗ ನಮ್ಮೊಂದಿಗೆ ಸೇರಿಕೊಳ್ಳಿರಿ. ಮೂವತ್ತೊಂದು ಜಿಲ್ಲೆಗಳು, ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳು ಒಳಗೊಂಡಂತ ಕರ್ನಾಟಕ ಕಲಾಚಾರ, ಪಾರಂಪರ್ಯ ಮತ್ತು ಅವಕಾಶಗಳು ಇರುವಂತ ನೆಲ. ಆದರೆ ನಮ್ಮ ವಿಜ್ಞಾಪನೆ, ಪ್ರಾರ್ಥನೆ ಅವಶ್ಯವಿರುವ ನೆಲ. ಎಸೆಕೇಲ ಇಪ್ಪತ್ತೆರಡು ಮೂವತ್ತು ದೇವರ ವಾಕ್ಯವು ಹೇಳುವ ಪ್ರಕಾರ ಪೌಳಿಯ ಹುಡುಕಿನಲ್ಲಿ ನಿಲ್ಲುವಂತ ಒಬ್ಬನನ್ನು ನಾನು ಹುಡುಕಿದೆನು. ಈ ದಿನ ಆ ಕರೆಗೆ ನಾವು ಕಿವಿಗೊಟ್ಟಿದ್ದೇವೆ. ಏಪ್ರಿಲ್ ಹದಿನಾಲ್ಕು, ಹದಿನೈದು, ಹದಿನಾರರಂದು ಹೃದಯಪೂರ್ವಕ ಪ್ರಾರ್ಥನೆಗಳು, ಆರಾಧನೆಗಳು, ದೇವರ ವಾಕ್ಯದಲ್ಲಿ ಬೇರೂರಿರುವ ಬಲವಾದ ದೇವರ ಸಂದೇಶಗಳ ಮೂಲಕ ಯೇಸುವಿನ ಪ್ರೀತಿಯಿಂದ ಕರ್ನಾಟಕ ಬದಲಾಗುವುದನ್ನು ಕಾಣೋಣ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine six eight six triple four seven double two, nine seven four two zero double eight double two three, nine six eight six two three six three two three. ಸ್ಥಳ ವಿಕ್ಟರಿ ಚಿಲ್ಡ್ರನ್ ಹೋಮ್, ಸಾಸಲು, ದೊಡ್ಡಬಳ್ಳಾಪುರ ತಾಲೂಕ್, ಬೆಂಗಳೂರು ಗ್ರಾಮಾಂತರ.
ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ಮೂವತ್ತೈದು ಒಂದರಿಂದ ನಾಲ್ಕನೇ ವಚನವನ್ನ ಧ್ಯಾನ ಮಾಡ್ತೇವೆ. ಈ ಮೂವತ್ತೈದನೇ ಅಧ್ಯಾಯದಲ್ಲಿ ನೀ ಬೇತೇಲಿಗೆ ಹೋಗು ಅಂತ ಹೇಳಿದಾಗ್ಲೇ ಯಾಕೋಬನು ಬೇತೇಲಿಗೆ ಹೋಗಿದ್ರೆ ಈ ತೊಂದರೆ ಅವನಿಗೆ ಅವನ ಮನೆಯಲ್ಲಿ ಇದಾಗ್ತಾ ಇರಲಿಲ್ಲ. ಪೆನುವೇಲ್ನಲ್ಲಿ ದೇವರು ಅವನಿಗೆ ಬೇತೇಲಿಗೆ ಒಂದು ಹೇಳಿದಾಗ ಮೂವತ್ನಾಲ್ಕನೇ ಅಧ್ಯಾಯದಲ್ಲಿ ನಡ ನಡೆಯುವಂತ ಅನಾಹುತ ಅವನಿಗೆ ಆಗ್ತಾ ಇರಲಿಲ್ಲ. ಅವನು ಬೇತೇಲಿಗೆ ಹೋಗಿಲ್ಲ. ಅವನ್ ಎಲ್ಲಿಗೆ ಹೋಗ್ತಾನೆ? ಶೆಕೆಮ್ಗೆ ಹೋಗ್ತಾನೆ. ಯಾಕೋಬನು ತನ್ನ ಮನೆಯಲ್ಲಿ ಅನ್ಯ ದೇವರುಗಳ ಪೂಜೆಯನ್ನ ತಪ್ಪಿಸಿ ಬೇತೇಲಿಗೆ ಈಗ ಬರ್ತಾನೆ. ಈಗ ಸಮಸ್ಯೆ ಆದ್ಮೇಲೆ ಓ ತಿಳ್ಕೊಳ್ತಾನೆ, ಅಯ್ಯೋ ನಾನು ಬೇತೇಲಿಗೆ ಹೋಗಿದ್ರೆ ಚೆನ್ನಾಗಿತ್ತಪ್ಪ ಅಂತ ಅಂದ್ಕೊಳ್ತಾನೆ. ಸರಿ, ಹೇಗೂ ಇವಾಗ ಈ ವಾಕ್ಯವನ್ನು ನೋಡೋಣ. ಮೂವತ್ತೈದು ಒಂದರಿಂದ ನಾಲ್ಕು. ದೇವರು ಯಾಕೋಬನಿಗೆ, ನೀನು ಈ ಸ್ಥಳವನ್ನು ಬಿಟ್ಟು ಘಟ್ಟ ಹತ್ತಿ ಬೇತೇಲಿಗೆ ಹೋಗಿ ಅಲ್ಲೇ ವಾಸ ಮಾಡು. ನೀನು ನಿನ್ನ ಅಣ್ಣನಾದ ಏಸಾವನ ಬಳಿಯಿಂದ ಓಡಿ ಹೋದ ಕಾಲದಲ್ಲಿ ದೇವರು ಅಲ್ಲಿ ನಿನಗೆ ದರ್ಶನ ಕೊಟ್ಟನಲ್ಲ, ಆತನಿಗಾಗಿ ಯಜ್ಞವೇದಿಯನ್ನು ಕಟ್ಟಿಸು ಎಂದು ಹೇಳಿದನು. ಆಗ ಯಾಕೋಬನು ತನ್ನ ಮನೆಯವರಿಗೂ ತನ್ನ ಸಂಗಡ ಇದ್ದವರೆಲ್ಲರಿಗೂ, ನಿಮ್ಮಲ್ಲಿರುವ ಅನ್ಯ ದೇವರುಗಳನ್ನ ತಳ್ಳಿಬಿಟ್ಟು ನಿಮ್ಮನ್ನು ಶುದ್ಧೀಕರಿಸಿಕೊಂಡು ಮಡಿ ವಸ್ತ್ರಗಳನ್ನು ಹಾಕಿಕೊಳ್ಳಿರಿ, ನಾವು ಬೇತೇಲಿಗೆ ಹೊರಟು ಹೋಗೋಣ. ಕಷ್ಟ ಕಾಲದಲ್ಲಿ ನನ್ನ ವಿಜ್ಞಾಪನೆ ಲಾಲಿಸಿ ನಾನು ಹೋದ ಮಾರ್ಗದಲ್ಲೆಲ್ಲ ನನ್ನ ಸಂಗಡ ಇದ್ದ ದೇವರಿಗೆ ಅಲ್ಲಿ ಯಜ್ಞವೇದಿಯನ್ನು ಕಟ್ಟಿಸ್ತೇನೆ ಎಂದು ಹೇಳಿದನು. ಆಗ ಅವರು ತಮ್ಮಲ್ಲಿದ್ದ ಎಲ್ಲ ಅನ್ಯ ದೇವರುಗಳನ್ನು ತಮ್ಮ ಕಿವಿಯಲ್ಲಿ ಇದ್ದ ಮುರುವುಗಳನ್ನ ಯಾಕೋಬನಿಗೆ ಒಪ್ಪಿಸಲು ಅವನು ಅವುಗಳನ್ನು ಶೆಕೆಮ್ ಪಟ್ಟಣದ ಹತ್ತಿರವಿರುವ ಏಲಾ ವೃಕ್ಷದ ಬುಡದಲ್ಲಿ ಹೂಳಿಟ್ಟನು. ಇಲ್ಲಿ ಈಗ ದೇವರು ಆ ಕುಟುಂಬದಲ್ಲಿ ತುಂಬಾ ಸಮಸ್ಯೆ ಉಂಟಾಯಿತು, ಅವಮಾನ ಉಂಟಾಯಿತು, ತಪ್ಪುಗಳು ಉಂಟಾಯಿತು, ಕೊಲೆ ಉಂಟಾಯಿತು, ಅಪಾಯ ಉಂಟಾಯಿತು. ಆಗ ದೇವರು ಇವನಿಗೆ ಜ್ಞಾಪಿಸ್ತಾರೆ, ಯಾಕೋಬ, ನೀನ್ ಏಸಾವನನ್ನ ಬಿಟ್ಟು ಬಂದಾಗಲೇ ಅಲ್ಲಿ ಯಜ್ಞವೇದಿ ಕಟ್ಟದಲ್ಲ, ಅಲ್ಲೇ ನಾನು ನಿನ್ಗೆ ಹೇಳಿದೆ ಬೇತೇಲಿಗೆ ಹೋಗು ಅಂತ, ನೀನು ಅಲ್ಲಿ ಹೋಗಿಲ್ಲ. ಸರಿ, ಇವಾಗ ಇವನೇನ್ ಮಾಡ್ತಾನೆ, ಕುಟುಂಬದವರೆಲ್ಲರಿಗೂ, ಸರಿನಪ್ಪ, ಈಗ ನಿಮ್ಮ ಮಡಿಗಳೆಲ್ಲ, ನಿಮ್ಮ ವಸ್ತ್ರಗಳೆಲ್ಲ ಅಶುದ್ಧವಾಗಿದೆ, ಇದನ್ನು ಶುದ್ಧ ಮಾಡ್ಕೊಳ್ರಿ, ಮಾತ್ರವಲ್ಲದೆ ನಿಮ್ಮಲ್ಲಿ ಇರುವಂತ ಎಲ್ಲ ವಿಗ್ರಹಗಳನ್ನ ನೀವೇನ್ ಮಾಡ್ರಿ, ಎತ್ತಿ ಬಿಸಾಕ್ಬಿಟ್ಟು ಬೇತೇಲಿಗೆ ಹೊರಟು ಹೋಗೋಣ. ಅಲ್ಲೇ ಕಷ್ಟ ಕಾಲದಲ್ಲಿ ನನ್ನ ವಿಜ್ಞಾಪನೆಯನ್ನ ದೇವರು ಲಾಲಿಸಿ ನಾನು ಹೋಗುವಂತ ಮಾರ್ಗದಲ್ಲಿ ನಾನು ಸಂಗಡ ಇದ್ದು ದೇವರಿಗೆ ಅಲ್ಲಿ ನಾನು ಯಜ್ಞವೇದಿಯನ್ನು ಕಟ್ಟಿಸ್ತೇನೆ ಅಂತ ಹೇಳಿದ್ದೀನಿ, ಕಟ್ಟಿಸ್ತೀನಿ ನಾನು. ಆದ್ರಿಂದ ನೀವೇನ್ ಮಾಡ್ಬೇಕೀಗ, ಎಲ್ಲವನ್ನ ತೆಗೆದು ಬಿಡ್ರಿ ಅಂತಾರೆ. ಪ್ರಿಯ ದೇವರ ಮಕ್ಕಳೇ, ಇದರಿಂದ ನಾವು ಕಲಿಯುವಂತ ಒಂದು ಪಾಠ ಏನೆಂಬುದಾಗಿ ನಾವು ನೋಡುವಾಗ, ದೇವರು ಯಾವತ್ತೂ ಅಪಾಯಕ್ಕೆ ಕಾರಣನಲ್ಲ. ಅನೇಕ ವೇಳೆ ಅಪಾಯಕ್ಕೆ ನಾವೇ ಕಾರಣರಾಗ್ತೀವಿ. ಅನೇಕ ವೇಳೆ ಅನೇಕ ಕಾರ್ಯಗಳನ್ನ ದೇವ್ರ ಮೇಲೆ ಹಾಕ್ತೀವಿ, ಸೈತಾನ್ ಮೇಲೆ ಹಾಕ್ತೀವಿ. ಆದ್ರೆ ದೇವ್ರು ನಮಗೊಂದು ಫ್ರೀ will ಕೊಟ್ಟಿದ್ದಾರೆ, ನಾವು ಆರಿಸಿಕೊಳ್ಳುವಂತ ಒಂದು ಮನಸ್ಸು ನಮ್ಗೆ ಕೊಟ್ಟಿದ್ದಾರೆ. ಒಳ್ಳೇದೇ ಯಾವುದು, ಕೆಟ್ಟದ್ದು ಯಾವುದು ನಾವು ಆರಿಸ್ಕೊಂಡ್ಬಿಡ್ತೀವಿ. ಕಡೆಗೆ ಅದರಿಂದ ಅನಾಹುತಗಳ ಅಪಾಯಗಳನ್ನ ನಮ್ಮ ಮೇಲೆ ನಾವು ಬರ್ಸ್ಕೊಂಡ್ಬಿಡ್ತೀವಿ. ಸರಿ ಪ್ರಿಯರೇ, ದೇವ್ರು ನಿಂಗೆ ಎಲ್ಲಿ ಹೋಗು ಅಂತ ಹೇಳಿದಾರೋ ಅಲ್ಲಿ ಹೋಗು. ದೇವರು ಒಂದು ವೇಳೆ ನೀನು ಮಿಸ್ಟೇಕ್ ಮಾಡಿ ನೀನ್ ತಪ್ಪು ಮಾಡಿದ್ರೂ ಸಹ ಆ ವಾಗ್ದಾನ ದೇವ್ರು ಕೊಟ್ಟಿದಾರಲ್ಲ, ಅದನ್ನ ನೀನ್ ತಿಳಿದುಕೊಂಡು ಆ ವಾಗ್ದಾನ ಹಿಡಿ, ದೇವರು ನಿನ್ ಜೊತೆ ಇರ್ತಾರೆ, ಕರ್ತನ್ ನಿನ್ ಮುಂದೆ ನಡೆಸ್ತಾರೆ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ಹೌದಪ್ಪ, ನೀನು ಬೇತೇಲ್ಗೆ ಹೋಗು ಅಂತ ಹೇಳಿದ್ದಾಗ ಯಾಕೋಬನು ಹೋಗಿದ್ರೆ ಮನೆಯಲ್ಲಿ ದೀನಳ ಮುಖಾಂತರವಾಗಿ ದೀನಳ ಒಳಗಡೆ ಸುಮ್ಮನೆ ಹೋಗ್ತಾ ಇರ್ಲಿಲ್ಲ. ಮಾತ್ರವಲ್ಲದೆ ಶೆಕೆಮನು ಆಕೆಯನ್ನು ಹಾಳು ಮಾಡ್ತಾ ಇರ್ಲಿಲ್ಲ. ಮಾತ್ರವಲ್ಲದೆ ದೇವರೇ ಈ ಲೇವಿ ಸಿಮಿಯೋನ್ ಕತ್ತಿಯನ್ನು ತೆಗೆದುಕೊಂಡು ಆ ಊರನ್ನ ನಾಶ ಮಾಡ್ತಾ ಇರ್ಲಿಲ್ಲ. ಮಾತ್ರವಲ್ಲದೆ ಆ ಊರಿನಲ್ಲಿ ಗಾಯವಾಗ್ತಾ ಇರ್ಲಿಲ್ಲ, ನೋವಾಗ್ತಾ ಇರ್ಲಿಲ್ಲ. ಹೀಗೆ ಮನೆಯಲ್ಲಿ ಒಂದು ಅಪಾಯದ ಒಂದು ನೋವು ಭಯ ಉಂಟಾಗ್ತಾ ಇರ್ಲಿಲ್ಲ. ಆದ್ರೆ ದೇವರೇ ಈಗ ಈ ತಪ್ಪನ್ನ ತಿಳಿದುಕೊಂಡು ಯಾಕೋಬನು ಬೇತೇಲ್ಗೆ ಹೋಗೋಣ ಎಂಬುದಾಗಿ ಹೇಳಿ ಎಲ್ಲರನ್ನ ಮಡಿ ವಸ್ತ್ರಗಳನ್ನು ಹಾಕಿಕೊಳ್ಳ್ರಿ, ತಪ್ಪು ದೋಷಗಳಾದ ವಿಗ್ರಹಗಳನ್ನ ತೆಗೆದು ಬಿಡಿಸಾಕ್ರಿ ಎಂಬುದಾಗಿ ಅವನು ಹೇಳಿದ ಹಾಗೆ, ಅಪ್ಪ ತಪ್ಪಿಗೆ ಕಾರಣವಾದಂತ ಎಲ್ಲವನ್ನ ಎತ್ತು ಬಿಸಾಡುವ ಹಾಗೆ ನಮಗೆ ಕೃಪೆ ಕೊಡಪ್ಪ, ನಮ್ಮನ್ನು ಶುದ್ಧೀಕರಿಸು ದೇವರೇ, ಎಲ್ಲರನ್ನ ಶುದ್ಧೀಕರಿಸಪ್ಪ ದೇವರೇ. ಎಲ್ಲ ಕುಟುಂಬಗಳಲ್ಲಿ ಒಂದು ಬೇತೇಲನ್ನ ನೀನು ಕೊಡಪ್ಪ, ಯಜ್ಞವೇದಿಯನ್ನು ಕಟ್ಟಿಸುವ ಹಾಗೆ ಕೃಪೆ ಕೊಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಪ್ರಿಯ ದೇವರ ಮಕ್ಕಳೇ, ಕರ್ತ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ, ಸ್ವರ್ಗದಾನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥ ಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು.
ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.